ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಸಾಧಾರಣವಾಗಿ ಇಂತಹ ಸ್ಟೋರಿಯನ್ನ ಸಿನಿಮಾದಲ್ಲಿ ನೋಡ್ತಾ ಇದ್ವಿ. ಒಂದು ರೀತಿಯಲ್ಲಿ ಸಿನಿಮಾವನ್ನ ಮೀರಿಸುವಂತ ಸ್ಟೋರಿ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಈ ಕಾರಣಕ್ಕಾಗಿ ಇವತ್ತು ಸೋಷಿಯಲ್ ಮೀಡಿಯಾ, ಮಾಧ್ಯಮ ಎಲ್ಲಾ ಕಡೆಗಳಲ್ಲೂ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಸದ್ದು ಮಾಡ್ತಾ ಇದೆ. ಬಂಧುಗಳೇ, ಇಲ್ಲಿ ಏನಾಗಿದೆ ಅಂದ್ರೆ, ಓರ್ವ ಸ್ಟಾರ್ಟ್ಅಪ್ ಕಂಪನಿಯ ಒಡತಿ, ಒಂದು ಐದಾರು ಸ್ಟಾರ್ಟ್ಅಪ್ ಕಂಪನಿ ಇದ್ವು, ಬೇಕಾದಷ್ಟು ಹಣ ಇತ್ತು, ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿದ್ದಂಥ ಹೆಣ್ಮಗಳು ಆಕೆ. ಆಕೆಗೆ ಓರ್ವ ಟಿವಿ ಆಂಕರ್ ಮೇಲೆ ಒಲವಾಗತ್ತೆ, ಪ್ರೀತಿ ಮೂಡುತ್ತೆ. ಆದ್ರೆ ಆ ಟಿವಿ ಆಂಕರ್ ಮಾತ್ರ ಈಕೆಯ ಪ್ರೀತಿಯನ್ನ ಒಪ್ಕೊಳ್ಳೋದಿಲ್ಲ, ಈಕೆಯ ಕಾಲ್ ರಿಸೀವ್ ಮಾಡ್ತಾ ಇರೋದಿಲ್ಲ. ಈಕೆ ಕಾಲ್ ಮಾಡಿದ್ರೆ ನಂಬರನ್ನ ಆತ ಬ್ಲಾಕ್ ಮಾಡ್ತಾ ಇದ್ದ. ಆದ್ರೆ ಈ ಸ್ಟಾರ್ಟ್ಅಪ್ ಕಂಪನಿಗಳ ಒಡತಿಗೆ ಮಾತ್ರ ಆತನ ಮೇಲೆ ವಿಪರೀತವಾದಂಥ ಪ್ರೀತಿ, ಲವ್ ಎಲ್ಲವೂ ಕೂಡ ಶುರುವಾಗ್ಬಿಟ್ಟಿತ್ತು. ಮದುವೆ ಆಗೋದಾದ್ರೆ ಆತನನ್ನೇ ಅಂತ ಈಕೆ ಡಿಸೈಡ್ ಮಾಡಿಬಿಟ್ಟಿದ್ಲು. ಆದ್ರೆ ಏನ್ ಮಾಡೋದು, ಆತ ಮಾತ್ರ ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಕೊನೆಗೆ ಈ ಮಹಿಳಾ ಉದ್ಯಮಿ ಮಾಡಿದ್ದೇನು ಗೊತ್ತಾ? ಆತನನ್ನೇ ಕಿಡ್ನಾಪ್ ಮಾಡಿದ್ದಾಳೆ. ಕಿಡ್ನಾಪ್ ಮಾಡಿ ಬಲವಂತವಾಗಿ ಮದುವೆಗೆ ಒಪ್ಪಿಸುವಂತ ಪ್ರಯತ್ನ ಮಾಡಿದ್ದಾಳೆ. ಕೊನೆಗೆ ಅದು ಹೇಗೇಗೋ ಹೋಗಿ ಏನೇನೋ ಆಗಿ ಈಕೆ ಇದೀಗ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗಿದೆ. ಯಾಕೆ ಈ ಸುದ್ದಿ ಸದ್ದು ಮಾಡ್ತಿದೆ ಅಂದ್ರೆ, ಇಲ್ಲಿವರೆಗೆ ಎಂತಹ ಸುದ್ದಿಯನ್ನ ಗಮನಿಸ್ತಾ ಇದ್ವಿ ಅಂದ್ರೆ, ಯಾರೋ ಒಬ್ಬ ಪಾಗಲ್ ಪ್ರೇಮಿ ಓರ್ವ ಹುಡುಗಿಯ ಹಿಂದೆ ಬಿದ್ದ್ಬಿಟ್ಟಿದ್ದಾನೆ, ಆ ಹುಡುಗಿ ಒಪ್ಕೊಳ್ಳಿಲ್ಲ ಎನ್ನುವ ಕಾರಣಕ್ಕಾಗಿ ಈತ ಆಕೆಯನ್ನ ಕಿಡ್ನಾಪ್ ಮಾಡಿಬಿಟ್ಟ, ಆಕೆಯನ್ನ ಕಿಡ್ನಾಪ್ ಮಾಡಿ ಎಲ್ಲಿಗೋ ಕರ್ಕೊಂಡು ಹೋಗಿ ಮದುವೆ ಆಗಿಬಿಟ್ಟ ಅಥವಾ ಮದುವೆ ಆಗುವಂತ ಒತ್ತಾಯಿಸ್ಬಿಟ್ಟ, ಬರೀ ಇಂತಹ ಸ್ಟೋರಿಯನ್ನ ನೋಡ್ತಾ ಇದ್ವಿ. ಆದ್ರೆ ನನ್ನ ಪ್ರಕಾರ ತೀರಾ ಅಪರೂಪ ಅಥವಾ ಪ್ರಥಮ ಘಟನೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿ ಹುಡುಗ ಹುಡುಗಿಯನ್ನ ಕಿಡ್ನಾಪ್ ಮಾಡಿಲ್ಲ, ಬದಲಾಗಿ ಹುಡುಗಿಯೇ ಹುಡುಗನನ್ನ ಕಿಡ್ನಾಪ್ ಮಾಡಿರುವಂತ ಘಟನೆ ನಡೆದಿದೆ. ಏನು ಅಂತ ವಿವರವನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಈ ಕಥೆಯಲ್ಲಿ ಪದೇ ಪದೇ ಒಂದಷ್ಟು ಟ್ವಿಸ್ಟ್ ಕೂಡ ಸಿಕ್ಕಿದೆ. ಬಂಧುಗಳ, ಉದ್ಯಮಿ ಹೆಸರು, ಮಹಿಳಾ ಉದ್ಯಮಿ ಹೆಸರು bhogireddy Trisha ಅಂತ. ವಯಸ್ಸು ಮೂವತ್ತರಿಂದ ಮೂವತ್ತೊಂದು ವರ್ಷ ಆಗಿತ್ತು. ಆಕೆ ಮದುವೆ ಆಗಿರ್ಲಿಲ್ಲ. ಕಾರಣ ಏನಪ್ಪಾ ಅಂದ್ರೆ, ಆಕೆಗೆ ಉದ್ಯಮದಲ್ಲಿ ವಿಪರೀತವಾದಂಥ ಆಸಕ್ತಿ, ನಾನೇನಾದ್ರೂ ಸಾಧನೆ ಮಾಡಬೇಕೆನ್ನುವ ಕಾರಣಕ್ಕಾಗಿ ಆಕೆ ಪ್ರೀತಿ, ಪ್ರೇಮ, ಮದುವೆ ಇದ್ಯಾವುದ್ರ ಬಗ್ಗೆಯೂ ಕೂಡ ಯೋಚನೆ ಮಾಡಿರಲಿಲ್ಲ. ಕೊನೆಗೂ ಆಕೆ ಅಂದುಕೊಂಡಿದ್ದನ್ನ ಆಕೆ ಸಾಧನೆ ಮಾಡಿಬಿಡ್ತಾಳೆ. ಐದು ಸ್ಟಾರ್ಟ್ಅಪ್ ಕಂಪನಿಗಳ ವ್ಯವಸ್ಥಾಪಕ ನಿರ್ದೇಶಕಿ ಆಗಿಬಿಡ್ತಾಳೆ. ಬೇಕಾದಷ್ಟು ಹಣ, ಒಳ್ಳೆ ಕಂಪನಿ, ಆ ಎಲ್ಲ ಕಂಪನಿಗಳಿಗೂ ಈಕೆ ಎಂ ಡಿ, ಯಾವುದಕ್ಕೂ ಕೂಡ ಈಕೆಗೆ ಕಡಿಮೆ ಇರೋದಿಲ್ಲ. ಈ ಸಾಧನೆಯ ಹಾದಿಯಲ್ಲಿ ಆಕೆಯ ವಯಸ್ಸು ಮೂವತ್ತು ದಾಟ್ ಹೋಗಿ ಬಿಡುತ್ತೆ. ಅದಾದ ಬಳಿಕ ಆಕೆಗೆ ನಾನೆಲ್ಲ ಸಾಧಿಸಿದ್ದಾಯ್ತು, ಮದುವೆ ಆಗಬೇಕು ಅಂತ ಆಸೆ ಆಗತ್ತೆ. ಈ ಕಾರಣಕ್ಕಾಗಿ ಈ ಮ್ಯಾಟ್ರಿಮೋನಿ ಆ್ಯಪ್ ಇರುತ್ತೆ ನೋಡಿ, ಆ ಮ್ಯಾಟ್ರಿಮೋನಿಯಲ್ ಆ್ಯಪ್ನಲ್ಲಿ ಈಕೆ ತನ್ನ ಹೆಸರನ್ನ ರಿಜಿಸ್ಟರ್ ಮಾಡ್ತಾಳೆ. ನಂದು ಹೀಗೀಗಿದೆ ಪ್ರೊಫೈಲು, ಯಾರಾದರೂ ಇದ್ರೆ ಅದಕ್ಕೆ ರಿಪ್ಲೈ ಮಾಡಿ ಎನ್ನುವ ರೀತಿಯಲ್ಲಿ. ಹೀಗಿರುವಂಥ ಸಂದರ್ಭದಲ್ಲಿ ಆಕೆ ಆಗಾಗ ಈ ಮ್ಯಾಟ್ರಿಮೋನಿಯಲ್ ಆ್ಯಪನ್ನು ಚೆಕ್ ಮಾಡ್ತಿರ್ತಾಳೆ. ಚೆಕ್ ಮಾಡುವ ಸಂದರ್ಭದಲ್ಲಿ ಈ ಹೈದರಾಬಾದ್ನ ಓರ್ವ ಟಿವಿ ಆಂಕರ್ ಕಣ್ಣಿಗೆ ಬೀಳ್ತಾನೆ. pranav sistla ಅಂತ ಆತನ ಹೆಸರು. ಆತ ಇಂಜಿನಿಯರ್, ಆದರೆ ಆತ ತನ್ನ ಹಾಬಿ ಅಥವಾ ತನ್ನ ಪ್ಯಾಷನ್ ಕಾರಣಕ್ಕಾಗಿ ಟಿವಿ ಆಂಕರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಂಥವ್ರು. ಜೆಮಿನಿ ಮ್ಯೂಸಿಕ್ ಎನ್ನುವಂಥ ಖಾಸಗಿ ಚಾನಲ್ನಲ್ಲಿ ಆಂಕರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಒಂದಷ್ಟು ಸಿನಿಮಾ ಕಾರ್ಯಕ್ರಮಗಳಿಗೂ ಕೂಡ ನಿರೂಪಕರಾಗಿ ಕಾಣಿಸ್ಕೊಳ್ತಾ ಇದ್ರು. ಈ ಕಾರಣಕ್ಕಾಗಿ ಹೈದರಾಬಾದ್ ಭಾಗದಲ್ಲಿ ತಕ್ಕ ಮಟ್ಟಿಗೆ ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ರು, ತಕ್ಕ ಮಟ್ಟಿಗೆ ಫೇಮಸ್ ಕೂಡ ಆಗಿದ್ರು. ಈ pranav sistla ಕಾರ್ಯಕ್ರಮವನ್ನ ಈಕೆಯೂ ಕೂಡ ನೋಡ್ತಾ ಇದ್ದ ಕಾರಣಕ್ಕಾಗಿ pranav sistlaಗೆ ಈಕೆಯೂ ಕೂಡ ಅಭಿಮಾನಿ ಆಗಿಬಿಟ್ಟಿದ್ಲು. ಈ pranav sistla ಫೋಟೋವನ್ನ ಮ್ಯಾಟ್ರಿಮೋನಿಯಲ್ ಆಪ್ನಲ್ಲಿ ನೋಡ್ತಾ ಇದ್ದ ಹಾಗೆ ಈಕೆಗೆ ಅನಿಸುತ್ತೆ, pranav sistlaನ ನಾನು ಮದುವೆ ಆಗಬೇಕು ಅಂತ. ಈ ಕಾರಣಕ್ಕಾಗಿ pranav sistlaಗೆ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಿಕ್ವೆಸ್ಟ್ ಅನ್ನ ಕಳಿಸ್ತಾಳೆ. ಕಳಿಸ್ತಾ ಇದ್ದ ಹಾಗೆ ಆ ಕಡೆಯಿಂದಲೂ ಕೂಡ ಒಪ್ಪಿಗೆ ಸಿಗುತ್ತೆ. ಇಬ್ಬರು ಕೂಡ ಪರಸ್ಪರ ಚಾಟಿಂಗು ಅದೆಲ್ಲವೂ ಕೂಡ ಶುರುವಾಗಿ ಬಿಡುತ್ತೆ. ಆದರೆ ಪರಸ್ಪರ ಎದುರು ಬದುರಾಗಿ ಮುಖ ನೋಡ್ಕೊಂಡಿರ್ಲಿಲ್ಲ. ಏನಾದರೂ ಅವರಿಬ್ಬರು ಭೇಟಿಯಾಗಿದ್ರೆ ಅಥವಾ ಎಲ್ಲ ಔಟಿಂಗ್ ಹೋಗಿದ್ರೆ ಸಮಸ್ಯೆಗೆ ಪರಿಹಾರ ಸಿಕ್ತಿತ್ತು ಅಂತ ಕಾಣುತ್ತೆ. ಆದರೆ ಮುಖತಃ ಭೇಟಿ ಆಗ್ಲಿಲ್ಲ. ಬಂಧುಗಳೇ, ಇಲ್ಲಿ ನಮಗೊಂದು ಪಾಠವೂ ಕೂಡ ಇದೆ. ನೀವು ಮ್ಯಾಟ್ರಿಮೋನಿಯಲ್ ಆ್ಯಪು ಅಥವಾ ಇನ್ನೊಂದು ಯಾವುದೋ ಆ್ಯಪು, ಇಂತಹ ಆ್ಯಪ್ ಮೂಲಕ ಮದುವೆಗೆ ಏನಾದರೂ ಪ್ರಯತ್ನ ಪಡ್ತಾ ಇದ್ರೆ ಸ್ವಲ್ಪ ಮಟ್ಟಿಗೆ ಎಚ್ಚರದಿಂದ ಇರಿ. ಯಾಕಂದ್ರೆ ಆ ಆ್ಯಪ್ ಕೆಟ್ಟದಂತ ಹೇಳ್ತಾ ಇಲ್ಲ, ಆದರೆ ಅದನ್ನೇ ಮಿಸ್ಯೂಸ್ ಮಾಡ್ಕೊಳ್ಳುವಂಥವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಯಾವ್ಯಾವ ರೀತಿಯಲ್ಲೂ ಮಿಸ್ಯೂಸ್ ಆಗ್ತಾ ಇದೆ. ನಾವು ಪ್ರತಿದಿನ ಅದಕ್ಕೆ ಸಂಬಂಧಪಟ್ಟಾಗೆ ಎರಡು ಮೂರು ಸ್ಟೋರಿಗಳನ್ನ, ಸುದ್ದಿಯನ್ನ ಗಮನಿಸ್ತಾ ಇರ್ತೀವಿ. ಹೀಗಾಗಿ ಸ್ವಲ್ಪ ಮಟ್ಟಿಗೆ ಅದರಲ್ಲಿ ಹುಷಾರಾಗಿರಿ. ಎಚ್ಚರ ತಪ್ಪಿದ್ರೂ ಕೂಡ ನಿಮ್ಮನ್ನ ಕೆಡ್ಡಾಗಿ ಕೆಡುವುದಕ್ಕೆ ಅಂತ ಒಂದಷ್ಟು ಮಂದಿ ಕಾಯ್ತಿರ್ತಾರೆ. ಇಲ್ಲೂ ಕೂಡ ಹಾಗೆ ಆಗಿದ್ದದ್ದು ಏನು ಟ್ವಿಸ್ಟ್ ಅಂತ ಹೇಳ್ತೀನಿ ಕೇಳಿ. ಹೀಗೆ ಇಬ್ಬರು ಕೂಡ ನಂಬರ್ ಎಕ್ಸ್ಚೇಂಜ್ ಆಗಿರುತ್ತೆ. ವಾಟ್ಸಪ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ, ಸಿಕ್ಕ ಸಿಕ್ಕ ಸೋಷಿಯಲ್ ಮೀಡಿಯಾ ಆ್ಯಪ್ಗಳಲ್ಲಿ ಇಬ್ಬರು ಕೂಡ ಚಾಟಿಂಗನ್ನು ಮಾಡ್ತಿರ್ತಾರೆ. ಹೀಗೆ ಆ ಚಾಟಿಂಗ್ ಹೋಗ್ತಾ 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 ಇನ್ನೊಂದು ಹಂತಕ್ಕೆ ಹೋಗುತ್ತೆ. ಈಕೆ ಅಂದ್ರೆ bhogireddy Trisha ಆ ಕಡೆಯಿಂದ pranav sistlaಗೆ ಭೇಟಿಯಾಗು ಅಂತ ಹೇಳ್ತಾ ಇದ್ರೆ ಆತ ಮತ್ತೆ ಅವಾಯ್ಡ್ ಮಾಡ್ತಾನೆ ಇರ್ತಾನೆ. ಈಕೆನ ಭೇಟಿ ಆಗೋದಕ್ಕೆ ಆತ ರೆಡಿ ಇರೋದಿಲ್ಲ. ಹೀಗಿರುವಂಥ ಸಂದರ್ಭದಲ್ಲಿ ಆ ಕಡೆಯಿಂದ ಈ bhogireddy Trishaಗೊಂದು ಆಫರ್ ಬರುತ್ತೆ. ನಾನು ಕೂಡ ಉದ್ಯಮಿ, ನಂದು ಒಳ್ಳೊಳ್ಳೆ ಕಂಪನಿ ಇದೆ, ನನ್ನ ಕಂಪನಿಯಲ್ಲಿ ನೀನು ಕೂಡ ಬಂಡವಾಳ ಹಾಕಿಬಿಡು, ನಿನ್ಗೂ ಒಂದಷ್ಟು ಲಾಭ ಸಿಗುತ್ತೆ ಅಂತ ಆ ಕಡೆಯಿಂದ ಆಫರ್ ಬರುತ್ತೆ. ತ್ರಿಷಾಗೆ ಅನ್ಸುತ್ತೆ, ನನ್ನ ಹತ್ರ ಬೇಕಾದಷ್ಟು ದುಡ್ಡಿದೆ, ಹೇಗೂ ಮದುವೆ ಆಗೋ ಹುಡುಗ ಅಲ್ಲ, ಈ ಕಾರಣಕ್ಕಾಗಿ ಆತನ ಕಂಪನಿಯಲ್ಲೂ ಇನ್ವೆಸ್ಟ್ ಮಾಡೋಣ ಅಂತ ಒಂದು ಐವತ್ತು ಲಕ್ಷ ರೂಪಾಯಿ ಈಕೆ ಇನ್ವೆಸ್ಟನ್ನು ಕೂಡ ಮಾಡಿ ಬಿಡ್ತಾಳೆ. ಆತ ಹೇಳಿದಂಥ ಅಕೌಂಟ್ಗೆ ಈಕೆ ಹಣವನ್ನು ಕೂಡ ವರ್ಗಾವಣೆ ಮಾಡಿ ಬಿಡ್ತಾಳೆ. ಅದಾದ ಬಳಿಕ pranav sistla ಹೇಳಿರ್ತಾನೆ, ಹೇಗೂ ಮದುವೆ ಆಗ್ತಿದ್ವಿ, ತಲೆ ಕೆಡಿಸ್ಕೊಳ್ಬೇಡ ನೀನು ಅಂತೇಳಿ. ಈಕೆಗೂ ಕೂಡ ಅನ್ಸಿರುತ್ತೆ ಭೋಗಿರೆಡ್ಡಿ ತ್ರಿಷಾಗೆ, ಆತ ಹೇಗೂ ಫೇಮಸ್ ಫಿಗರ್, ನನಗೆ ಮೋಸ ಮಾಡೋದಕ್ಕೆ ಸಾಧ್ಯವೇ ಇಲ್ಲ, ಆತ ಅಪ್ಪಿ ತಪ್ಪಿ ಹಾಗೇನಾದ್ರೂ ಮೋಸ ಮಾಡಿದ್ರೆ ಸೀದಾ ಮನೆಗೆ ಹುಡ್ಕೊಂಡು ಹೋಗ್ಬೋದು, ಯಾವುದೇ ರೀತಿಯಲ್ಲೂ ಕೂಡ ತಲೆ ಬಿಸಿ ಇಲ್ಲ ಅಂತ ಈಕೆಯು ಕೂಡ ಅಂದ್ಕೊಂಡಿರ್ತಾಳೆ. ಆತನ ಕೈಗೆ ಹಣ ಸಿಗ್ತಾ ಇದ್ದ ಹಾಗೆ ಆತ ಈಕೆಯನ್ನು ಅವಾಯ್ಡ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾನೆ. ಅವಾಯ್ಡ್ ಮಾಡ್ತಾ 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 ಎಲ್ಲಿಗೆ ಹೋಗಿ ಬಿಡುತ್ತೆ ಅಂದ್ರೆ ಆ ಕಡೆಯಿಂದ ಮೆಸೇಜು ಇಲ್ಲ, ಫೋನು ಇಲ್ಲ, ಏನೇನು ಇಲ್ಲ. ಅದಾದ ಬಳಿಕ ಈಕೆಗೆ ತಲೆ ಕೆಟ್ಟು ಹೋಗುತ್ತೆ. ಸೀದಾ ತ್ರಿಷಾ ಈ pranav sistlaನ ಹುಡ್ಕೊಂಡು ಮನೆಗೆ ಹೋಗಿಬಿಡ್ತಾಳೆ. ಯಾಕಂದ್ರೆ pranav sistla ಫೇಮಸ್ ಆದಂಥ ಕಾರಣಕ್ಕಾಗಿ ಆತನ ಅಡ್ರೆಸ್ ಹುಡ್ಕೋದು ಬಹಳ ಕಷ್ಟ ಏನಿರೋದಿಲ್ಲ. ಮನೆಗೆ ಹೋದಾಗ ಭೋಗಿರೆಡ್ಡಿ ತ್ರಿಷಾಗೆ ನಾನು ಮೋಸ ಹೋಗಿದ್ದೀನಿ ಅನ್ನೋದು ಅರ್ಥ ಆಗತ್ತೆ. ಯಾಕಂದ್ರೆ ಮ್ಯಾಟ್ರಿಮೋನಿಯಲ್ ಆ್ಯಪ್ನಲ್ಲಿ ಇದ್ದಿದ್ದು pranav sistla ಅಲ್ಲ, ಪ್ರಣವ್ ಎನ್ನುವಂತಹ ವ್ಯಕ್ತಿಯ ಫೋಟೋವನ್ನ ಹಾಕೊಂಡು ಇನ್ಯಾರೋ ಭೋಗಿರೆಡ್ಡಿ ತ್ರಿಷಾಗೆ ಚೆನ್ನಾಗಿ ಮೋಸ ಮಾಡ್ತಾ ಇರ್ತಾನೆ. ಕೊನೆಗೆ ಇಬ್ಬರೂ ಹೋಗಿ ಸೈಬರ್ ಪೊಲೀಸರಿಗೆ ದೂರು ಕೊಟ್ಟು ಬಿಡ್ತಾರೆ. pranav sistla ಯಾಕೆ ದೂರು ಕೊಟ್ಟರು ಅಂದ್ರೆ ನನ್ನ ಹೆಸರನ್ನು ಯಾರೋ ಮಿಸ್ಯೂಸ್ ಮಾಡ್ಕೊಂಡ್ರು ಅಂತ. ತ್ರಿಷಾ ಯಾಕೆ ದೂರು ಕೊಟ್ಟರು ಅಂದ್ರೆ ನನಗೆ ಹೀಗೆ ಮೋಸ ಆಗಿದೆ, ಆತ ಐವತ್ತು ಲಕ್ಷ ರೂಪಾಯಿ ಎತ್ಕೊಂಡು ಪರಾರಿಯಾಗಿಬಿಟ್ಟ ಅಂತ. ಅಷ್ಟಾದ್ಮೇಲೆ ತ್ರಿಷಾ ಸುಮ್ಮನೆ ಆಗಬೇಕಿತ್ತು, ತನಗೆ ಮೋಸ ಮಾಡಿದವ್ರು ಯಾರು ಆ ಅವ್ರ ಕಡೆಗೆ ಹೋಗಬೇಕಿತ್ತು. ಆದರೆ ಈ ತ್ರಿಷಾಗೆ pranav sistlaನ ಡೈರೆಕ್ಟ್ ಆಗಿ ನೋಡ್ತಾ ಇದ್ದ ಹಾಗೆ ಆತನ ಮೇಲೆ ಪ್ರೀತಿ ಪ್ರೇಮ ಎಲ್ಲವೂ ಕೂಡ ಶುರುವಾಗಿ ಬಿಡುತ್ತೆ. ಆ ಪ್ರೀತಿ ಹುಟ್ಟೋದಿಕ್ಕೆ ಇನ್ನೊಂದು ಕಾರಣ ಏನಪ್ಪಾ ಅಂದ್ರೆ, ಆಕೆ ತುಂಬಾ ದಿನಗಳ ಕಾಲ pranav sistla ಅಂದ್ಕೊಂಡೆ ಇನ್ಯಾರಿಗೂ ಮೆಸೇಜ್ ಮಾಡಿದ ಕಾರಣಕ್ಕಾಗಿ ಅಥವಾ pranav sistla ಯೋಚನೆ ಅಥವಾ pranav sistla ಕಲ್ಪನೆ ಇದ್ದಂತ ಕಲ್ಪನೆಯಲ್ಲೇ ಇದ್ದಂಥ ಕಾರಣಕ್ಕಾಗಿ ಆತನ ಮೇಲೆ ಒಳಗೊಳಗೆ ಪ್ರೀತಿ ಆಗಿರುತ್ತೆ. ಇನ್ನು ಭೇಟಿಯಾದ ಮೇಲೆ ಆ ಪ್ರೀತಿ ಇನ್ನಷ್ಟು ಜಾಸ್ತಿ ಆಗಿರುತ್ತೆ. pranav sistlaನ ಬೀಳೋದಿಕ್ಕೆ bhogireddy Trisha ರೆಡಿ ಇರೋದಿಲ್ಲ. ಮನೆಗೆ ಬಂದಾದ ಬಳಿಕವೂ ಕೂಡ ಪ್ರಣವ್ಗೆ ಪದೇ ಪದೇ ಕಾಲ್ ಮಾಡೋದು, ಮೆಸೇಜ್ ಮಾಡೋದು ಇದೆಲ್ಲವನ್ನು ಕೂಡ ತ್ರಿಷಾ ಮುಂದುವರಿಸಿರ್ತಾಳೆ. ಆ ಕಡೆ ಪ್ರಣವ್ಗೆ ಇದ್ಯಾಕೋ ಅತಿ ಆಯ್ತು ಅನ್ಸುತ್ತೆ, ಈಕೆಯ ನಂಬರನ್ನ ಬ್ಲಾಕ್ ಮಾಡಿ ಬಿಡ್ತಾನೆ. ನಂಬರ್ ಬ್ಲಾಕ್ ಮಾಡ್ತಿದ್ದ ಹಾಗೆ ಈಕೆಗೆ ವಿಪರೀತ ಸಿಟ್ಟು ಬಂದು ಬಿಡುತ್ತೆ. ನನ್ನ ನಂಬರೇ ಬ್ಲಾಕ್ ಮಾಡೋದಂದ್ರೆ ಏನು ಅಂತ ಹೇಳಿ ಆಕೆ ಒಂದು ಪ್ಲಾನ್ ಮಾಡ್ತಾಳೆ. ಮದುವೆ ಆದ್ರೆ ಆತನನ್ನೇ ಆಗಬೇಕು ಅಂತ ಹೇಳಿ ಆತ ಎಲ್ಲಿ ಹೋಗ್ತಾನೆ ಏನು ಎತ್ತ ಅಂತ ಒಂದಷ್ಟು ದಿನಗಳ ಕಾಲ ಫಾಲೋ ಮಾಡಿ ಒಮ್ಮೆ ಆತನ ಗಾಡಿ ನಿಂತಿದ್ದಾಗ ನೋಡಿಕೊಂಡು ಈ ಟ್ರ್ಯಾಕಿಂಗ್ ಉಪಕರಣ ಇರುತ್ತೆ ನೋಡಿ, ಎಲ್ಲೆಲ್ಲಿ ಹೋಗ್ತಾರೆ ಅಂತ ಪತ್ತೆ ಹಚ್ಚೋದು, ಆ ಟ್ರ್ಯಾಕಿಂಗ್ ಉಪಕರಣವನ್ನು ಆತನ ಗಾಡಿಗೆ ಹಾಕಿಬಿಡ್ತಾರೆ. ಅದಾದ ಬಳಿಕ ಆತ ಎಲ್ಲಿ ಹೋದ ಅಂತ ತಿಳ್ಕೊಂಡು ಒಂದು ಐದು ಜನರ ಜೊತೆ ಸೇರ್ಕೊಂಡು ಈಕೆ ಆತನನ್ನು ಕಿಡ್ನಾಪ್ ಮಾಡಿ ತನ್ನ ಕಚೇರಿಗೆ ಎಳ್ಕೊಂಡು ಬರ್ತಾಳೆ. ಅಷ್ಟು ಮಾತ್ರ ಅಲ್ಲ, ಈ ಪ್ರಣವ್ಗೆ ಮನಸ್ಸಿಗೆ ಬಂದ ಹಾಗೆ ಥಳಿಸಿ ಹೊಡೆದು ಪ್ರಣವ್ಗೊಂದು ಆವಾಜ್ ಹಾಕ್ತಾಳಂತೆ, ನನಗೆ ಇವತ್ತು ಮಾತು ಕೊಡಬೇಕು, ನನ್ನನ್ನೇ ಮದುವೆ ಆಗೋದು ಅಂತ ಹೇಳಿ. ಜೊತೆಗೆ ನಾನು ಯಾವಾಗ ಫೋನ್ ಮಾಡಿದ್ರು ನೀನು ರಿಸೀವ್ ಮಾಡಬೇಕು, ಈ ಮಾತಿಗೇನಾದರೂ ತಪ್ಪೆ ಅಂದರೆ ಮುಂದೊಂದು ದಿನ ನಾನು ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ, ಈಗ ನೀನು ನನ್ನನ್ನು ಮದುವೆ ಆಗಲೇಬೇಕು ಅಂತ ಒಪ್ಕೊಳ್ಬೇಕು ಅಂತ. ಪ್ರಣವ್ ಈಕೆಯ ಹೊಡೆತವನ್ನು ತಾಳಲಾರದೆ, ಟಾರ್ಚರ್ನ ತಾಳಲಾರದೆ ಆಯ್ತು ನನ್ನೇ ಮದುವೆ ಆಗ್ತೀನಿ ಅಂತ ಪ್ರಾಮಿಸ್ ಕೂಡ ಮಾಡಿದ್ದಂತೆ. ಆದರೂ ಕೂಡ ಪ್ರಣವನನ್ನು ಆಕೆ ಬಿಟ್ಟಿರಲಿಲ್ಲ. ಆ ಪ್ರಣವ್ ಏನು ಮಾಡ್ತಾನೆ, ಹಾಗೋ ಹೀಗೋ ಅಂತ ಯಾರು ಇಲ್ಲದ ಸಮಯ ನೋಡ್ಕೊಂಡು ಅಲ್ಲಿಂದ ಎಸ್ಕೇಪ್ ಆಗಿ ಸೀದಾ ಪೊಲೀಸ್ ಠಾಣೆಗೆ ಬಂದು ದೂರು ಕೊಡ್ತಾನೆ. ಅದಾದ ಬಳಿಕ bhogireddy Trisha ಎನ್ನುವಂಥ ಉದ್ಯಮಿಯನ್ನ ಇದೀಗ ಅರೆಸ್ಟ್ ಮಾಡಲಾಗಿದೆ. ಆಕೆ ಜೈಲು ಕಂಬಿಯ ಹಿಂದೆ ಸೇರಿದ್ದಾಳೆ. ಮ್ಯಾಟ್ರಿಮೋನಿಯಲ್ ಆ್ಯಪ್ನಲ್ಲಿ ಯಾರೋ ಈತನ ಹೆಸರಲ್ಲಿ ಮೋಸ ಮಾಡಿದ ಕಾರಣಕ್ಕಾಗಿ ತ್ರಿಷಾ ಇನ್ಯಾರದ್ದೋ ಮೇಲೆ ಪ್ರೀತಿ ಬೆಳೆಸ್ಕೊಂಡು ಇವತ್ತು ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗಿದೆ. ಏನ್ ಹೇಳಬೇಕು ಗೊತ್ತಿಲ್ಲ ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.